ಹಾಯ್ ಎಲ್ಲರಿಗೂ, vlog with Vijaya ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಗುರುವಾರದ vlog ನೋಡ್ರಿ, ಎಲ್ಲರಿಗೂ ರಾಯರ ದರ್ಶನ ಮಾಡಿಸ್ಲಿತ್ತೀನಿ ಇವತ್ತು. ಭಾಳ ದಿನ ಆದಮೇಲೆ ವಿಡಿಯೋ ಹಾಕ್ಲಿತ್ತೀನಿ ನೋಡ್ರಿ. ಹಿಂಗೆ ಕಂಟಿನ್ಯೂ ಆಗಿ ಹಾಕ್ಬೇಕಂತೀನಿ, ಆಗೋದೇ ಇಲ್ಲ ನನಗೂ. ಎಲ್ಲರೂ ರಾಯರ ದರ್ಶನ ಮಾಡ್ಕೊರಿ. ಸೊ ಇವತ್ತು ಗುರುವಾರ ಅಲ್ಲ, ಚಲೋ ದಿವಸ, ಹಾಗಾಗಿ ಇವತ್ತಾದರೂ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿ ನೋಡ್ರಿ. ಏನು ರೀಸನ್ ಇಲ್ಲ ವಿಡಿಯೋ ಹಾಕಲಿಕ್ಕೆ, ಏನಂದ್ರೆ ಇವಾಗ ಟೈಮ್ ಇರಲ್ಲ. ಆಮೇಲೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಮೇನ್ ಅಂದರೆ ಬೆಳಿಗ್ಗೆ ಎಲ್ಲ ಕೆಲಸ ಮಾಡ್ತಾ ಇರ್ತೀವಲ್ಲ, ಗಡಿಬಿಡಿ ಮಕ್ಕಳ ಬಾಕ್ಸು ಹಸ್ಬೆಂಡ್ ಬಾಕ್ಸ್ ಎಲ್ಲ ಮಾಡ್ತಿರ್ತೀನಿ. ಅವಾಗ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಸಾಲೋದಿಲ್ಲ, ಮತ್ತು ಅದು ಜಲ್ದಿ ಜಲ್ದಿ ಹಿಂಗೆ ಮಾಡಬೇಕಾಗ್ತದಲ್ರಿ. ಹಾಗಾಗಿ ಅವಾಗ ಮೊಬೈಲ್ ಅಲ್ಲಿಟ್ಟು ಇಲ್ಲಿಟ್ಟು ಅದೆಲ್ಲ ಕಿರಿಕಿರಿ ಅನ್ನಿಸ್ತದೆ. ಮತ್ತು ಜಲ್ದಿ ಆಗದೆ ಇದ್ರೆ ಮುಂದೆ ಹೊರಡೋರಿಗೆಲ್ಲ ಲೇಟ್ ಆಗ್ತಿರ್ತದೆ, ಬಾಕ್ಸ್ ಲೇಟ್ ಆದ್ರೆ. ಅದಕ್ಕೆ ಅಂಥೇಳಿ ನಾನು ವಿಡಿಯೋ ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿನಿ ಬೆಳಿಗ್ಗೆ ಎಲ್ಲ ಇವಾಗ. ಸೊ ಹಾಗಾಗಿ ವಿಡಿಯೋ ಇಲ್ಲಾಂದರೆ ಸುಮ್ಮ ಸುಮ್ಮನೆ ಯಾವುದ್ಯಾವುದೋ ಸುಮ್ಮನೆ ಏನು ಯೂಸ್ ಇಲ್ಲಾರ್ದು ವಿಡಿಯೋ ಹಾಕಲಿಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಏನಾದರೂ ಒಂದು ಅಡುಗೆ ರೆಸಿಪಿ, ಏನಾದರೂ ಒಂದು ಇನ್ಫಾರ್ಮೇಷನ್ ಇರ್ಬೇಕು ನೋಡಿರಿ. ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ವಿಡಿಯೋ ಹಾಕ್ಲಿಕ್ಕೆ ನಂಗೆ ಮನಸ್ಸು ಬರೋಂಗಿಲ್ಲ. ಆಮೇಲೆ ಇವಾಗ ನನ್ನ ದೊಡ್ಡ ಮಗ ನೈನ್ತ್, ಸೊ ಅವನಿಗೆ ಫೋನ್ ಬೇಕಾಗ್ತಿರ್ತದೆ, ಅಂದರೆ ಇಂಟರ್ನೆಟ್ ಬೇಕಾಗ್ತಿರ್ತದೆ. ಏನಾದರೂ ಸರ್ಚ್ ಮಾಡೋದು, ಹುಡ್ಕೋದು, ಬರೆಯೋದು ಮಾಡ್ತಿರ್ತಾನೆ. ರಾತ್ರಿ ಆದರೂ ಅಪ್ಲೋಡ್ ಮಾಡ್ಬೇಕಂದ್ರೆ ರಾತ್ರಿ ಅವ್ನು ಹಿಡ್ಕೊಂಡು ಕೂತಿರ್ತಾನೆ, ಹೋಮ್ವರ್ಕ್ ಮಾಡ್ತಿರ್ತಾನೆ. ಸೊ ಹಾಗಾಗಿ ನನಗೂ ಆ ರಾತ್ರಿನೂ ಅಪ್ಲೋಡ್ ಮಾಡಲಿಕ್ಕಾಗಲ್ಲ, ಬೆಳಿಗ್ಗೆ ವಿಡಿಯೋ ಮಾಡ್ಕೊಳಿಕ್ಕಾಗಲ್ಲ. ಸೊ ಇವೆಲ್ಲ ರೀಸನ್ನಿಂದ ನಾನು ವಿಡಿಯೋ ಹಾಕಿರಲಿಲ್ಲ ನೋಡಿರಿ. ಭಾಳ ಜನ ಕೇಳಲಿಕತ್ತಿದ್ರು, ಅಂದರೆ ನೀ ಯಾರೂ ಕಮೆಂಟ್ ಏನು ಮಾಡೋದಿಲ್ಲ ನನಗೆ, ಬಟ್ ಗೊತ್ತಿರೋರು ಕೇಳ್ತಾಯಿದ್ರು ಯಾಕೆ ವಿಡಿಯೋ ಮಾಡಿಲ್ಲ, ಹಾಕಿಲ್ಲ ಅಂಥೇಳಿ. ಸೊ ಹಾಗಾಗಿ ಹೌದು ಭಾಳ ದಿನ ಆಯಿತು, ಹಾಕಿದ್ರಾಯ್ತು ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೈತಿ ನೋಡಿರಿ. ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಮಳೆ ಒಂದು ಜಾಸ್ತಿ ಮಳೆ ನೋಡಿರಿ ಇವಾಗ. ಮೆಂತ್ಯ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಳಿಕತ್ತಿದ್ದೆ ಅಡುಗೆ ಮಾಡೋಣ ಅಂತ. ಈಗ ನೋಡಿರಿ ಬೆಳಿಗ್ಗೆ ಪಡ್ಡು ಮಾಡಿದ್ದೆ. ಸೊ ಇದು ಚಟ್ನಿ ಮಾಡಿದ್ದು ಬುಧವಾರದ ಲಾಗಿದೆ ವಿಡಿಯೋ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಹೀರೆಕಾಯಿ ಚಟ್ನಿ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಮಾಡ್ಲಿತ್ತೀನಿ. ಭಾಳ ರುಚಿಯಾಗಿರ್ತದೆ ನೋಡಿರಿ, ಪಡ್ಡು ದೋಸೆ ಎಲ್ಲದಕ್ಕೂ ತಿನ್ಬೋದು. ಮಾಮೂಲಿ ಇದು ಮಾಡ್ತಿರ್ತೀವಲ್ಲ, ಬೇರೆ ಬೇರೆ ಥರ ಚಟ್ನಿ ಎಲ್ಲ ಮಾಡ್ಕೋತಿರ್ತೀವಿ. ಈ ಥರ ಹೀರೆಕಾಯಿ ಹಾಕಿ ಮಾಡಿ ನೋಡಿರಿ, ಭಾಳ ರುಚಿ ಆಗ್ತದೆ. ಬೆಳಗ್ಗೆ ಭಾಳ ಗಡ್ಬಿಡಿ ಇತ್ತು, ಅದ್ರೊಳಗೆ ಶೂಟ್ ಮಾಡ್ಕೊಂಡೆ, ಲೇಟ್ ಆಯಿತು ಲೇಟ್ ಆಯ್ತು ಅಂತ ಬೈತಿದ್ರು ಎಲ್ಲರೂ. ಸೊ ನಿಮಗೋಸ್ಕರ ಮಾಡ್ಕೊಂಡು ನೋಡ್ರಿ ಹೆಂಗೆ ಹೆಂಗೆ ಆ ವಿಡಿಯೋ ಬಂದದ ಮತ್ತು ನಿಮಗೆ ಹೆಂಗೆ ಅನ್ನಿಸ್ತಂತ ನಂಗೆ ತಿಳಿಸ್ರಿ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ನಾ ಒಂದು ಹೀರೆಕಾಯಿ ತೊಗೊಂಡಿದ್ದೆ, ಒಂದು ಈರುಳ್ಳಿ ತೊಗೊಂಡಿದ್ದೆ. ಸಿಪ್ಪೆನ ಭಾಳ ತೆಗಿಲಿಕ್ಕೆ ಹೋಗಬೇಡ್ರಿ. ಇದು ಹೀರೆಕಾಯ್ದು ಹೀರೆಕಾಯಿ ತೊಳೆದು ಲೈಟಾಗಿ ಅದ್ರ ಮೇಲಿನ ಸಿಪ್ಪೆ ತೆಗೆದಿದ್ದೆ ನಾನು, ಜಾಸ್ತಿ ತೆಗಿಬಾರ್ದು, ನಾರಿನ ಅಂಶ ಎಲ್ಲ ಹೋಗಿಬಿಡ್ತದೆ. ಹಾಗಾಗಿ ಸ್ವಲ್ಪ ತೆಗೆದಿದ್ದೆ. ತೆಗೆದು ಅದಕ್ಕೆ ಕಟ್ ಮಾಡಿ ಮತ್ತು ಒಂದು ಈರುಳ್ಳಿನೇ ಕಟ್ ಮಾಡ್ಕೊಂಡಿನಿ, ಅದ್ರ ಜೊತೆಗೆ ಕಟ್ ಮಾಡಿ ಎರಡೂ ಹಾಕಿ ಫ್ರೈ ಮಾಡ್ಲಿತ್ತೀನಿ ನೋಡಿರಿ. ಎಣ್ಣೆ ಸ್ವಲ್ಪ ಹಾಕೀನಿ, ನಿಮಗೆ ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋರಿ. ಅದ್ರ ಜೊತೆಗೆ ನಾನು ಶೇಂಗಾನು ಹಾಕಿದೆ. ಚಲೋ ಇರ್ತದೆ ಶೇಂಗಾ ಹಾಕಿದ್ರೆ ಹೀರೆಕಾಯಿ ಚಟ್ನಿ ರುಚಿ ಚಲೋ ಬರ್ತದೆ, ಹಾಗಾಗಿ ಹಾಕಿ ನೋಡಿರಿ.
ಸ್ವಲ್ಪ ಉಡಿಮೆ ಸಾರಿ ಉರಿ ಕಡಿಮೆ ಇಟ್ಟು ನೀವು ಹುರ್ಕೋರಿ, ಚಲೋ ಅನ್ನಿಸ್ತದಂದ್ರೆ. ನಾ ಹೇಳಿದ್ನೆ ನಾ ಬೆಳಿಗ್ಗೆ ಅವಸರ ಭಾಳ ಇರ್ತದೆ ಅಂತ ಅದ್ರೊಳಗೆ ಶೂಟ್ ಮಾಡ್ಕೊಂಡಿನಿ, ಭಾಳ ಫಾಸ್ಟ್ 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 ಮಾಡ್ಲಿಕತ್ತಿದ್ದೆ. ಅದೇನಾಗ್ತದೆ, ಗಡ್ಬಿಡಿ ಒಳಗೆ ಮಾಡ್ತಿರ್ತೀವಲ್ಲ, ಎಲ್ಲಿ ಏನು ಶೂಟ್ ಮಾಡ್ಕೋತೀವಿ ಅನ್ನೋದೇ ನೆನಪು ಹಾರ್ಬಿಡ್ತದೆ ನನಗೆ, ಹಂಗಾಗ್ಬಿಟ್ಟಿರ್ತದೆ ಒಂದೊಂದು ಸರಿ. ಈಗ ಇದ್ರ ಜೊತೆಗೆ ನೋಡಿರಿ ಕರಿಬೇವು ಹಾಕಿದ್ದೆ ನಾನು. ಒಂದು ಸಣ್ಣ ಹೀರೆಕಾಯಿ ಮತ್ತು ಒಂದು ಈರುಳ್ಳಿ ಮತ್ತು ಸ್ವಲ್ಪ ಶೇಂಗಾ ಕರಿಬೇವು ಹಾಕಿದ್ದೆ. ಮತ್ತು ಈಗ ಇವಾಗ ಹುಣ್ಸೆಹಣ್ಣು ಹಾಕಿ ನೋಡ್ರಿ, ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಆಗ್ತದಲ್ಲ, ಸೊ ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದೆ ನಾನು. ಶೇಂಗಾನು ಸ್ವಲ್ಪ ಸರಿತ್ನಾಗ ಹುರಿಬೇಕು ನೋಡ್ರಿ, ಕೆಂಪಾಗಬೇಕು ನೋಡ್ರಿ. ಈಗ ಅದೆಲ್ಲ ಹುರಿದು ಅದನ್ನೆಲ್ಲ ತೆಗಿಯೋದು ತೋರಿಸ್ಲಿಕ್ಕೆ ನಂಗೆ ಟೈಮ್ ಇರಲಿಲ್ಲ. ಸೊ ಫಟಾಫಟ ಅಂತ ಅದು ಆದ ತಕ್ಷಣ ತೆಗೆದೆ ತೆಗೆದು ಹಸಿಮೆಣ್ಸಿನ್ಕಾಯಿ ಹಾಕಿದೆ. ನೀವು ಅದ್ರ ಜೊತೆಗೂ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ನಾನು ಮರ್ತಿದ್ದೆ ಮೊದಲು ಹಸಿಮೆಣ್ಸಿನ್ಕಾಯಿ ಹಾಕಬೇಕಿತ್ತು ಅದ್ರ ಜೊತೆಗೂ. ಸೊ ಹಾಗಾಗಿ ಅದನ್ನ ತೆಗೆದ್ಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಇವಾಗ ನೋಡಿರಿ ಇದಕ್ಕೆ ಚಟ್ನಿ ಒಗ್ಗರಣೆ ಬೇಕಲ್ಲ, ಇದ್ರೊಳಗೆ ಮಾಡ್ಕೊಂಡಿರ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದೆ, ಸಾಸಿವೆ, ಜೀರಿಗೆ ಮತ್ತು ಹಿಂಗೆ ಹಾಕೀನಿ. ಈ ಕಡೆ ಬರ್ರಿ ಜಾರೊಳಗೆ ಇವಾಗ ಹುರಿದು ಫ್ರೈ ಮಾಡಿದ್ವಲ್ಲ ಅದೆಲ್ಲ ಹಾಕಿದೆ. ತರಕಾರಿ, ಹೀರೆಕಾಯಿ, ಈರುಳ್ಳಿ ಅದೆಲ್ಲ ಹುರಿದಿದ್ದೆಲ್ಲ ಹಾಕಿದೆ. ಕೊತ್ತಂಬರಿ ಹಾಕೀನಿ. ಈಗ ಇದು ಹಸಿ ಕೊಬ್ಬರಿ ಹಾಕ್ಲತ್ತೀನಿ ನೋಡಿರಿ. ಚಟ್ನಿ ಅಂದ್ರೆ ಸ್ವಲ್ಪ ಜಾಸ್ತಿ ಬರ್ತದೆ, ಇಲ್ಲ ಅಂದ್ರೆ ಸ್ವಲ್ಪ ಕಡಿಮೆ ಆಗ್ತದೆ. ಸ್ವಲ್ಪ ಕೊಬ್ಬರಿ ಮತ್ತು ಶೇಂಗಾ ಹಾಕೋದ್ರಿಂದ ಜಾಸ್ತಿ ಒದಗಿ ಬರ್ತದೆ. ಹಂಗೆ ಹಸಿ ಕೊಬ್ಬರಿ ಹಾಕಿದೆ, ಉಪ್ಪು ಹಾಕಿದೆ, ಸ್ವಲ್ಪ ಸಕ್ಕರೆ ಹಾಕಿದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ತೀನಿ ನೋಡಿರಿ. ಚಟ್ನಿ ರೆಡಿ ಆಗಿದೆ. ಇವಾಗ ಒಗ್ಗರಣೆ ಮಾಡಿದ್ನಲ್ಲ ಅದಕ್ಕೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಲೇಟ್ ಆದರೂ ಮನ್ಯಾಗ ಬೈತಿರ್ತಾರೆ, ಯಾಕಂದ್ರೆ ಪಾಪ ಮುಂದೆ ಅವರು ಹೋಗೋದಿರ್ತದಲ್ಲ. ಸೊ ಹಂಗಾಗಿ ಭಾಳ ಗಡಿಬಿಡಿ ಇರ್ತದೆ ನೋಡಿರಿ ಬೆಳಿಗ್ಗೆ. ಇವಾಗ ಚಟ್ನಿ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಜಾರಿಗೆ ಹಾಕಿದೆ. ಹಾಕಿ ನಮ್ಮ ಮನೆಯವ್ರಿಗೆಲ್ಲ ಬಾಕ್ಸ್ ಕಟ್ಟಿ ಅವ್ರನ್ನೆಲ್ಲ ಕಳಿಸಿದೆ. ಅದಾದಮೇಲೆ ನಾನು ತಿಂತಾಯಿದ್ದೀನಿ ನೋಡಿರಿ. ಇವಾಗ ಹತ್ತುವರೆ ಆಗಿತ್ತು, ಅವಾಗ ತಿನ್ಲಿತ್ತಿದ್ದೆ ಪಡ್ಡು. ಪಡ್ಡು ಜೊತೆಗೆ ಚಟ್ನಿ ಮಸ್ತ್ ಕಾಂಬಿನೇಷನ್ ಆಗಿತ್ತು ನೋಡಿರಿ. ಪಡ್ಡು, ದೋಸೆ ಎಲ್ಲದಕ್ಕೂ ಸೂಟ್ ಆಗ್ತದೆ ಇದು. ಈ ಥರ ಚವಳಿಕಾಯಿ, ಹೀರಿಕಾಯಿ ಎಲ್ಲ ಹಿಂಗೆ ಆ್ಯಡ್ ಮಾಡಿ ನಾವು ಚಟ್ನಿ ಮಾಡ್ತೀವಿ. ಈ ನಮ್ಮ ಉತ್ತರ ಕರ್ನಾಟಕದ ಕಡೆ ನಮಗೆಲ್ಲ ಸ್ವಲ್ಪ ಎಲ್ಲ ಊಟದ ಜೊತೆ ಇದ್ರ ಜೊತೆ ಚಟ್ನಿನೂ ಬೇಕಾಗ್ತದೆ, ರೊಟ್ಟಿ ಜೊತೆ, ಚಪಾತಿ ಜೊತೆ. ಸೊ ಹಾಗಾಗಿ ವೆರೈಟಿ ಚಟ್ನಿ ಎಲ್ಲ ಮಾಡ್ತಿರ್ತೀವಿ. ಈ ಪಡ್ಡಿಗೂ ಎಲ್ಲ ನಾವು ಇದು ಸಬ್ಬಸಿಗೆ ಸೊಪ್ಪು ಬರ್ತದಲ್ರಿ, ಅದೆಲ್ಲ ಹಾಕಿ ಮಾಡ್ತಿರ್ತೀವಿ. ಅದೊಂಥರ ರುಚಿ ಅನ್ನಿಸ್ತದೆ. ಇನ್ನೊಂದು ಸರಿ ಮಾಡಿದಾಗ ನಿಮ್ಮ ಜೊತೆಗೆ ಅದು ಶೇರ್ ಮಾಡ್ಕೊತೀನಿ. ಇವಾಗ ಇದು ನಾರ್ಮಲ್ ಪಡ್ಡು ಮಾಡಿದ್ದೆ ನೋಡಿರಿ, ಸ್ಮೂತಾಗಿ ಮೆತ್ತಗೆ ಬಂದಾವೆ ನೋಡಿರಿ ಪಡ್ಡು. ಮಕ್ಕಳಿಗೂ ಎಲ್ಲರಿಗೂ ಇಷ್ಟ ಆಗ್ತದೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿರಿ, ಚಟ್ನಿ ಹೆಂಗೆ ಬಂದಿತ್ತು ಅಂತ ನನಗೂ ತಿಳಿಸ್ರಿ. ಭಾಳ ಜನ ಹಂಗೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಏನಂದರೆ ವಿಡಿಯೋ ನೋಡಿದ್ಮೇಲೆ ಸ್ವಲ್ಪ ಕಮೆಂಟ್ ಮಾಡಿರಿ, ನನಗೂ ವಿಡಿಯೋ ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. Bye friends, take care.